ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ರಾಯಚೂರು ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ರಾಯಚೂರು ಶಕ್ತಿನಗರ, ಭತ್ತದ ಕಣಜ ಅಂತಲೇ ಪ್ರಸಿದ್ಧಿ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಭತ್ತ ಬೆಳೆಯೋ ಜಿಲ್ಲೆ ಕೂಡ ರಾಯಚೂರು. ನಮ್ಮ ರಾಯಚೂರಲ್ಲಿ ಪ್ರವಾಸಿ ಸ್ಥಳಗಳಲ್ಲಿ ನೋಡ್ತಾ ಹೋದರೆ ಫಸ್ಟ್ ನಮ್ಮ ಕಣ್ಣಿಗೆ ಬೀಳೋದೇ ರಾಯಚೂರು ಕೋಟೆ. ಈ ಪ್ರಭಾವಶಾಲಿ ರಚನೆನ ಕ್ರಿಸ್ತಶಕ ಹನ್ನೆರಡು ನೂರದ ತೊಂಬತ್ನಾಲ್ಕರಲ್ಲಿ ಕಾಕತೀಯ ಆಡಳಿತಗಾರರು ನಿರ್ಮಾಣ ಮಾಡಿದರು. ಈ ಕೋಟೆಯು ಮೌರ್ಯರು, ಬಹುಮನಿಗಳು ಮತ್ತು ನಿಜಾಮರಂತಹ ಹಲವಾರು ರಾಜವಂಶಗಳಿಗೆ ಸಾಕ್ಷಿಯಾಗಿದೆ. ಈ ಕೋಟೆಯನ್ನು ಮೂರು ಬದಿಗಳಲ್ಲಿ ಬೃಹತ್ ಕಡಿಮೆ ಸರ್ಕ್ಯೂಟ್ ಗೋಡೆಗಳಿಂದ ಸುತ್ತುವರೆದಿದೆ ಮತ್ತು ಒಳಗಿನ ಗೋಡೆಗಳು ಯಾವುದೇ ಬಲಪಡಿಸುವ ವಸ್ತುಗಳಿಲ್ಲದೆ ಕಲ್ಲಿನಿಂದ ಮಾಡಿದ ಬ್ಲಾಕ್ಗಳಿಂದ ಕೂಡಿದೆ. ಪ್ರವೇಶ ದ್ವಾರಗಳು ಮತ್ತು ಕೋಟೆಯ ಇತರ ಭಾಗಗಳಲ್ಲಿ ಅರೇಬಿಕ್ ಪಠ್ಯಗಳನ್ನು ಕೆತ್ತಲಾಗಿದೆ. ಇವುಗಳನ್ನೆಲ್ಲ ಅಲಿ ಬುರ್ಜ್ ಉಲ್ಲೇಖಿಸಿದ್ದಾರೆ ಅಂತ ಕೂಡ ಹೇಳ್ತಾರೆ. ಕೋಟೆಯ ವಾಸ್ತುಶಿಲ್ಪದ ಸೌಂದರ್ಯದ ಹೊರತಾಗಿ ಸುತ್ತಮುತ್ತಲಿನ ಪ್ರದೇಶಗಳು ಸುಂದರವಾಗಿವೆ ಮತ್ತು ಆಕರ್ಷಕವಾಗಿವೆ. ನೆಕ್ಸ್ಟ್, ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಹಟ್ಟಿ ಚಿನ್ನದ ಗಣಿ ಇದೆ. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಹಟ್ಟಿ ಚಿನ್ನದ ಗಣಿಯು ರಾಯಚೂರು ಪಶ್ಚಿಮ ದಿಕ್ಕಿನಲ್ಲಿ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದ್ದು, ತಾಲೂಕು ಕೇಂದ್ರವಾದ ಲಿಂಗಸೂರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇತಿಹಾಸ ತಜ್ಞರ ಪ್ರಕಾರ ಸಿಂಧು ನಾಗರಿಕತೆ ಕಾಲದಲ್ಲಿ ಇಲ್ಲಿನ ಗಣಿಯಿಂದ ಚಿನ್ನ ರಫ್ತಾಗ್ತಿತ್ತು ಅಂತ ಹೇಳ್ತಾರೆ. ಮುಂದಿನ ಪ್ರವಾಸಿ ಸ್ಥಳ ಜಲದುರ್ಗ ಕೋಟೆ. ಇದು ಲಿಂಗಸೂರು ತಾಲೂಕು ಕೇಂದ್ರ ಸ್ಥಾನದಿಂದ ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿರುವ ಕೃಷ್ಣ ನದಿಯ ದಡದಲ್ಲಿದೆ. ಈ ಕೋಟೆ ಪರಿಸರ ಪ್ರಿಯರನ್ನು ಸೆಳೆಯುತ್ತೆ. ಈ ಕೋಟೆನ ದೇವಗಿರಿಯ ಯಾದವರು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರಬಹುದು ಅಂತ ಹೇಳ್ತಾರೆ. ಈ ಕೋಟೆಲಿ ಆದಿಲ್ ಶಾಹಿಗಳ ವಾಸ್ತುಶಿಲ್ಪ ಎದ್ದು ಕಾಣೋ ಪ್ರಕಾರ ಸುಮಾರು ನಾಲ್ಕುನೂರು ಅಡಿ ಎತ್ತರದ ಕೋಟೆಯ ಬುರುಜು ಕಟ್ಟಲಾಗಿದೆ. ಹಿಂದೆ ಅಪರಾಧಿಗಳನ್ನು ಕೋಟೆ ಬುರುಜು ಮೇಲಿಂದ ಕೃಷ್ಣ ನದಿಗೆ ನೂಕಿ ಶಿಕ್ಷೆ ಕೊಡ್ತಿದ್ರು ಅಂತ ಹೇಳ್ತಾರೆ. ಕೋಟೆ ಸುತ್ತಲೂ ಕೃಷ್ಣಾ ನದಿ ಕವಲೊಡೆದು ಹರಿಯುತ್ತಿದ್ದರಿಂದ ಜಲದುರ್ಗ ಕೋಟೆ ಅತ್ಯಂತ ರಕ್ಷಣಾ ಕೋಟೆಯಾಗಿತ್ತು. ಬೀದರ್ ಹೊಸಪೇಟೆ ರಾಷ್ಟ್ರೀಯ ಹೆದ್ದಾರಿಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಸೌಂದರ್ಯ ನೋಡಬೇಕೆಂಬ ಪ್ರವಾಸಿಗರು ಯಾರ್ಯಾರಿದ್ದಾರೆ ಅವರೆಲ್ಲ ಸ್ವಂತ ವಾಹನಗಳಲ್ಲಿ ಹೋದರೆ ಒಳ್ಳೆಯದು. ಕೋಟೆ ಎತ್ತರದಲ್ಲಿದ್ದು ಕೆಳಗೆ ಎರಡೂ ನದಿಗಳ ಸಂಗಮವನ್ನು ನೋಡೋಕ್ಕೆ ತುಂಬ ಚೆನ್ನಾಗಿರತ್ತೆ. ಮುಂದಿನ ಸ್ಥಳ ಮಸ್ಕಿ. ಇದು ರಾಯಚೂರು ಜಿಲ್ಲೆಯಲ್ಲಿರುವ ಒಂದು ಸ್ಥಳ. ಈ ಸ್ಥಳದಲ್ಲಿ ಅಶೋಕ ಮೌರ್ಯನಿಗೆ ಸಂಬಂಧಪಟ್ಟ ಮಸ್ಕಿ ಶಾಸನ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸಿ ಬೆಡನ್ ಅವರು ಪತ್ತೆ ಹಚ್ಚಿದ್ರು. ಈ ಶಾಸನದಿಂದನೇ ನಮಗೆ ತಿಳಿಯುತ್ತೆ ಅಶೋಕನ ಆಳ್ವಿಕೆಯಲ್ಲಿ ಈ ಸ್ಥಳ ಕೂಡ ಒಂದು ಭಾಗವಾಗಿತ್ತು ಅಂತ. ಮುಂದಿನ ಸ್ಥಳ ಮುದ್ಗಲ್ ಕೋಟೆ. ಲಿಂಗಸೂರು ನೈಋತ್ಯ ಭಾಗದಲ್ಲಿ ಹತ್ತು ಮೈಲಿಗಳಷ್ಟು ದೂರದಲ್ಲಿರುವ ಜಿಲ್ಲೆಯ ಐತಿಹಾಸಿಕ ಆಸಕ್ತಿಯ ಪ್ರಮುಖ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ಇದು ಕಾಕತೀಯ ಸಾಮ್ರಾಜ್ಯದ ಪ್ರಮುಖ ಹೊರಠಾಣೆಯಾಗಿತ್ತು.
ಮಲ್ಲಿಕ್ ನಾಯ್ಬ್ ವಶಪಡಿಸ್ಕೊಂಡ ನಂತರ ಬಹುಮನಿ ರಾಜವಂಶ ಮತ್ತು ಬಿಜಾಪುರ ರಾಜರುಗಳು ಸ್ಥಾಪನೆಯ ನಂತರ ಬಹುಮನಿ ಸಾಮ್ರಾಜ್ಯದ ಪ್ರದೇಶದ ಪಶ್ಚಿಮ ಮತ್ತು ದಕ್ಷಿಣ ಭಾಗಗಳನ್ನು ಸ್ವಾಧೀನಪಡಿಸಿಕೊಂಡ ನಂತರ ರಾಯಚೂರು ಮತ್ತು ಮುದ್ಗಲ್ ಕೋಟೆನ ಸಹ ಪಡೆದರು ಅವರು. ಮುಂದಿನ ಪ್ರಮುಖ ಸ್ಥಳ ಐದುನೂರು ವರ್ಷಗಳ ಹಳೆಯ ಮರ. ಈ ಮರ ರಾಯಚೂರು ಜಿಲ್ಲೆಯ ದೇವದುರ್ಗ ಪಟ್ಟಣವು ಬಬಾಬ್ ಮರದ ರೂಪದಲ್ಲಿ ಅಪರೂಪದ ಸಸ್ಯ ವಿಜ್ಞಾನದ ನೆಲೆಯಾಗಿದೆ. ರಾಯಚೂರು ಪಟ್ಟಣದಿಂದ ಸುಮಾರು ಐವತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಸರ್ಕಾರಿ ಕಾಲೇಜಿನ ಮೈದಾನದಲ್ಲಿ ಈ ಮರ ನೆಲೆಗೊಂಡಿದೆ. ಸುಮಾರು ಐದುನೂರು ವರ್ಷಗಳಷ್ಟು ಹಳೆಯದಾಗಿದೆ. ದಕ್ಷಿಣ ಭಾರತದ ಏಕೈಕ ಬಾವೋಬಾಬ್ ಟ್ರೀ ಅಂತ ಕರೆಯಲ್ಪಡುವ ಬೃಹತ್ ಬ್ಯಾರೆಲ್ ಆಕಾರದ ಕಾಂಡದ ಮರವು ರಾಯಚೂರಿನ ದೇವದುರ್ಗದಲ್ಲಿ ಕಂಡುಬರುತ್ತೆ. ಈ ಮರ ನಲವತ್ತೈದು ಅಡಿ ಅಗಲ ಮತ್ತು ನಲವತ್ತು ಅಡಿ ಎತ್ತರದಲ್ಲಿದೆ. ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಪ್ರಕಾರ ಈ ಮರವು ಭೂಮಿಯ ಮೇಲಿನ ಅತ್ಯಂತ ಹಳೆಯ ಮರಗಳಲ್ಲಿ ಒಂದಾಗಿದೆ ಮತ್ತು ಈ ಮರ ದಕ್ಷಿಣ ಆಫ್ರಿಕಾದಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಕರ್ನಾಟಕದ ಪ್ರಥಮ ಉಷ್ಣ ವಿದ್ಯುತ್ ಸ್ಥಾವರವನ್ನು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ರಾಯಚೂರಿನಲ್ಲಿ ಸ್ಥಾಪನೆ ಮಾಡಿದರು. ಅದಕ್ಕೆ ಶಕ್ತಿನಗರ ಅಂತಲೂ ಕರೀತಾರೆ. ಇದು ಒಟ್ಟು ಎಂಟು ಘಟಕಗಳನ್ನು ಕೇಂದ್ರ ಹೊಂದಿದೆ. ಒಂದರಿಂದ ಏಳರವರೆಗಿನ ಪ್ರತಿ ಘಟಕವು ಐದು point zero four mega unit ಮತ್ತು ಎಂಟನೇ ಘಟಕವು ಆರು ಮೆಗಾ ಯೂನಿಟ್ ವಿದ್ಯುತ್ ತಯಾರಿಸುವ ಕ್ಷಮತೆ ಹೊಂದಿದ್ದು, ಪ್ರತಿದಿನ ನಲವತ್ತೊಂದು ಪಾಯಿಂಟ್ ಎರಡು ಎಂಟು ಮೆಗಾ ಯೂನಿಟ್ ವಿದ್ಯುತ್ ಉತ್ಪತ್ತಿಯಾಗತ್ತೆ. ರಾಯಚೂರಿಗೆ ಪ್ರಾಚೀನ ಚಿನ್ನದ ಗಣಿ ಅಂತಲೂ ಕರೀತಾರೆ ಮತ್ತು ದಾಸ ಸಾಹಿತ್ಯದ ತವರೂರು ಅಂತ ಕೂಡ ಪ್ರಸಿದ್ಧಿಯಾಗಿದೆ. ತುಂಗಭದ್ರಾ ನದಿಗೆ ಮಲ್ಲಾಪುರ ಜಲವಿದ್ಯುತ್ ಯೋಜನೆ ಕೂಡ ಕಂಡುಬರುತ್ತೆ. ರಾಯಚೂರು ಜಿಲ್ಲೆಯ ಪಿಕ್ಲಿಹಾಳ್ ನವಶಿಲಾಯುಗದ ತಾಣವಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಕೊಣಗಲ್ ಎಂಬ ಯುದ್ಧ ಭೂಮಿ ಕೂಡ ಇದೆ. ಈ ಜಿಲ್ಲೆಯ ತಾಲೂಕುಗಳು ರಾಯಚೂರು, devadurga, sindhanuru, maski, Manvi, Sirwar, Lingsugur. Raichur ಜಿಲ್ಲೆಯ sindhanuru ತಾಲೂಕು ಏಷ್ಯಾ ಖಂಡದಲ್ಲಿಯೇ ಟ್ರಾಕ್ಟರ್ ಅತಿ ಹೆಚ್ಚು ಮಾರಾಟ ನಡೆಯುವ ಸ್ಥಳ ಆಗಿದೆ. ತುಂಬ ಪ್ರಮುಖ ಸ್ಥಳಗಳು ಏನೇನಿತ್ತು ಅದನ್ನೆಲ್ಲ ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಾನು ಇನ್ನೂ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಎಲ್ಲ ತುಂಬ ಮುಖ್ಯ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನೇನಾದರೂ ತಪ್ಪಾಗಿ ಹೇಳಿದರೆ ಅದನ್ನು ಕೂಡ ನೀವು ಕಮೆಂಟಲ್ಲಿ ತಿಳಿಸಿ, ಅದನ್ನು ನಾನು ಸರಿಪಡಿಸ್ಕೊಂಡು ನೆಕ್ಸ್ಟ್ ವೀಡಿಯೋನ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. And thank you so much patience ಇಟ್ಕೊಂಡು ನನ್ನ ವೀಡಿಯೋನ ನೋಡ್ತಾ ಇರೋದಕ್ಕೆ. Thank you, it means a lot.